ನಮಸ್ಕಾರ. ಕೊಟ್ಟ ಹಣ ಸಾಲ ನಿಯತ್ತಾಗಿ ವಾಪಸ್ ಕೊಡುವ ಏಕೈಕ ರಾಶಿ ನಕ್ಷತ್ರದವರು ಹೇಳ್ತಾ ಹೋಗ್ತೀನಿ ಯಾರ್ಯಾರು ಅಂತ. ಮೊದಲು ಹೊಸದಾಗಿ ವಿಡಿಯೋ ನೋಡ್ತಾ ಇದ್ದವರು, ಮೊದಲನೇ ಬಾರಿ ವಿಡಿಯೋ ನೋಡ್ತಾ ಇದ್ದವರು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ನೋಡ್ರಿ, ಬ್ಯಾಂಕುಗಳಲ್ಲಿ ಸಾಲಗಳು ಮಾಡ್ಕೊಂಡಿರ್ತಾರೆ. ಹೌಸಿಂಗ್ ಲೋನ್ ಆಗ್ಬೋದು, ಸೈಟ್ ಲೋನ್ ಆಗ್ಬೋದು, ಹೊರಗಡೆಯವ್ರ ಹತ್ರ, ಫ್ರೆಂಡ್ಸ್ ಹತ್ರ, ಸಂಬಂಧಿಕರ ಹತ್ರ, ಕೊಲೀಗ್ಸು, ಕೆಲಸ ಮಾಡುವ ಸಹ ಉದ್ಯೋಗಿಗಳು, ಕೊಲೀಗ್ಸ್ ಹತ್ರ, ವ್ಯಾಪಾರ ಮಾಡುವ ಸ್ಥಳದಲ್ಲಿ ಕೈ ಸಾಲ, ಬಡ್ಡಿ ಸಾಲ, ಇಂಟ್ರೆಸ್ಟಿಗೆ ಸಾಲ, ಸಂಘದಲ್ಲಿ ಸಾಲ, ಈ ಒಂದೆಲ್ಲ ರಿಲೇಟೆಡ್ಸ್ ಸಾಲಗಳು ಮಾಡ್ಕೊಂಡಿರ್ತಾರೆ. ಕೊಟ್ಟಿರೋ ಹಣ, ಕೊಟ್ಟಿರೋ ಸಾಲ ನಿಯತ್ತಾಗಿ ವಾಪಸ್ ಕೊಡುವ ಏಕೈಕ ರಾಶಿ ನಕ್ಷತ್ರದವರು ಯಾರಪ್ಪ ಅಂತಂದರೆ ಹೇಳ್ತಾ ಹೋಗ್ತೀನಿ. ಮೊದಲು ಎಸ್ಪೆಷಲಿ ಈ ಸಾಲಗಳು ಏನಕ್ಕೆ ಮಾಡ್ಕೊಂಡಿರ್ತಾರೆ? ಒಂದು ಸೈಟ್ ತಗೊಳಕ್ಕೆ, ಅಥವಾ ಮನೆ ಕಟ್ಸೋಕ್ಕೆ, ಅಥವಾ ಅಪಾರ್ಟ್ಮೆಂಟು ತಗೊಳೋದಕ್ಕೆ, ಮಕ್ಕಳಿಗೆ ಎಜುಕೇಷನ್ ವಿಚಾರಕ್ಕೆ, ಹೈಯರ್ ಎಜುಕೇಷನ್ ವಿಚಾರಕ್ಕೆ, ಮಕ್ಕಳು ಮದುವೆ ವಿಚಾರಕ್ಕೆ, ಈ ಅನಾರೋಗ್ಯ ಸಮಸ್ಯೆ ಬಂದಿರುತ್ತೆ ತಂದೆ ತಾಯಿಗೋ, ಗಂಡನಿಗೋ, ಹೆಂಡ್ತಿಗೋ, ಮಕ್ಕಳಿಗೋ ಅನಾರೋಗ್ಯ ಸಮಸ್ಯೆಯಿಂದ ಬಳಲುತ್ತಿದ್ದರೆ ಕೈ ಸಾಲ ಮಾಡ್ಕೊಂಡಿರ್ತಾರೆ. ಆಕ್ಸಿಡೆಂಟ್ಸ್ಗಳಾಗಿ ಬೆಡ್ ರಿಡನ್ ಆಗಿಬಿಟ್ಟಿರ್ತಾರೆ, ಅದಕ್ಕೆ ಸಾಲಗಳು ಮಾಡ್ಕೊಂಡಿರ್ತಾರೆ. ಮಕ್ಕಳು ಮದುವೆ ವಿಚಾರಕ್ಕೆ, ವಿದ್ಯಾಭ್ಯಾಸದ ವಿಚಾರಕ್ಕೆ, ಮತ್ತು ಈ ಎಷ್ಟೋ ಜನ ಈ ಕೈ ಸಾಲಗಳು ಅಂತ ಮಾಡ್ಕೊಂಬಿಟ್ಟಿರ್ತಾರೆ. ಅವ್ರ ಹತ್ರ ತಗೊಂಡು ಇವ್ರಿಗೆ ಕೊಡೋದು, ಇವ್ರದ್ದು ತಗೊಂಡೋಗಿ ಅವ್ರಿಗೆ ಕೊಡೋದು, ಆ ಥರದ್ದು ರಿಲೇಟೆಡ್ಸು ಮಾಡ್ತಿರ್ತಾರೆ. ಒಟ್ಟಿನಲ್ಲಿ ಸಾಲಾಪ ಬ್ಯಾಂಕುಗಳಲ್ಲಿ ಲೋನ್ ಮಾಡ್ಕೊಂಡಿರ್ತಾರೆ, ಇನ್ನೊಬ್ರಿಗೆ ಶ್ಯೂರಿಟಿ ಹಾಕಿ ಲೋನ್ ಮಾಡ್ಕೊಂಡಿರ್ತಾರೆ. ಆಮೇಲೆ ಈ ಸಂಘಗಳಲ್ಲಿ ಸಾಲಗಳು ಮಾಡ್ಕೊಂಡಿರ್ತಾರೆ, ಇಂಟ್ರೆಸ್ಟಿಗೆ, ಬಡ್ಡಿಗೆ ಸಾಲಗಳು ಮಾಡ್ಕೊಂಡಿರ್ತಾರೆ. ಆಮೇಲೆ ಈ ಬ್ಯಾಂಕುಗಳಲ್ಲಿ ಬಂಗಾರ ಅಡ ಇಟ್ಟು ಸಾಲಗಳು ತಗೊಂಡಿರ್ತಾರೆ. ಟೋಟಲಿ ಸಾಲ. ಈ ಮಕ್ಕಳಿಗೆ ಗೌರ್ನಮೆಂಟ್ ಜಾಬ್ ಕೊಡಿಸ್ತೀನಿ, ಸರ್ಕಾರಿ ಉದ್ಯೋಗ ಸಿಗುತ್ತೆ ಅಂತ ಇನ್ನೊಬ್ರ ಹತ್ರ, ಯಾರ ಹತ್ರನೋ ಸ್ಟೇಟ್ ಗೌರ್ಮೆಂಟು, ಸೆಂಟ್ರಲ್ ಗೌರ್ಮೆಂಟು ಅಂತ ಇನ್ನೊಬ್ರ ಹತ್ರ ಸಾಲಗಳು ಮಾಡಿಕೊಂಡು ಸಾಲಗಳು ಮಾಡ್ಕೊಂಡಿರ್ತಾರೆ. ಈ ರೀತಿ ಇರುತ್ತೆ ಒಟ್ಟಿನಲ್ಲಿ ಸಾಲುಗಳಪ್ಪ. ಕೈ ಸಾಲನೋ, ಬಡ್ಡಿ ಸಾಲನೋ, ಸಂಘದ ಸಾಲನೋ, ಇನ್ನೊಂದು ಸಾಲನೋ, ಮತ್ತೊಂದು ಸಾಲನೋ, ಈ ಒಂದು ರಿಲೇಟೆಡ್ಸ್ ಇರುತ್ತೆ. ಪ್ರಾಪರ್ಟಿ ಮಾರಾಟ ಆಗುತ್ತೆ ನಮ್ಮದು ಆಸ್ತಿಗಳಿದ್ದಾವೆ, ಜಮೀನುಗಳಿದ್ದಾವೆ, ಲ್ಯಾಂಡ್ ಇದ್ದಾವೆ, ಇನ್ನೇನು ಪ್ರಾಪರ್ಟಿ ಸೇಲ್ ಮಾಡ್ತಾಯಿದ್ದೀವಿ, ಒಂದು ಸ್ವಲ್ಪ ಬೇಕಾಯಿತು ಕೊಡ್ತೀವಿ ಅಂತ ಏನಕ್ಕೋ ಇಸ್ಕೊಂತಾರೆ ಸಾಲ. ಸಾಲ ಒಟ್ಟು ಹಿಂಗೆ ಹಂಗೆ ಅಂತ ಹೇಳೋಕ್ಕಾಗಲ್ಲ. ಸಡನ್ನಾಗಿ ಬಂದು ಎಮರ್ಜೆನ್ಸಿ ಇತ್ತು, ಕೊಡ್ತಿದ್ದೆ ಒಂದು ವಾರದಲ್ಲಿ, 15 ದಿನದಲ್ಲಿ, ಒಂದು ತಿಂಗಳಲ್ಲಿ, 2 ತಿಂಗಳಲ್ಲಿ, 3 ತಿಂಗಳಲ್ಲಿ ಇಂಟ್ರೆಸ್ಟ್ ಕೊಡ್ತೀವಿ ನಾವು ಅಂತ ಸಾಲಗಳು ಇಸ್ಕೊಂಡಿರ್ತಾರೆ. ಆ ರೀತಿ ನೀವು ಸಾಲ ಕೊಟ್ಟಿರ್ತೀರಲ್ಲ, ನಿಮಗೆ ಕೊಟ್ಟಿರುವ ಹಣ, ಕೊಟ್ಟಿರುವ ಸಾಲ ನಿಯತ್ತಾಗಿ ವಾಪಸ್ ಕೊಡುವ ರಾಶಿ ನಕ್ಷತ್ರದವರು ಯಾರಪ್ಪ ಅಂತಂದರೆ ಕನ್ಯಾ ರಾಶಿ ಉತ್ತರ ನಕ್ಷತ್ರ, ತುಲಾ ರಾಶಿ ವಿಶಾಖ ನಕ್ಷತ್ರ, ಧನಸ್ಸು ರಾಶಿ ಪೂರ್ವಾಷಾಢ ನಕ್ಷತ್ರ, ತುಲಾ ರಾಶಿ ಸ್ವಾತಿ ನಕ್ಷತ್ರ, ಮೀನ ರಾಶಿ ಪೂರ್ವಭಾದ್ರ ನಕ್ಷತ್ರ, ವೃಷಭ ರಾಶಿ ಕೃತಿಕಾ ನಕ್ಷತ್ರ, ಕಟಕ ರಾಶಿ ಪುನರ್ವಸು ನಕ್ಷತ್ರ, ವೃಶ್ಚಿಕ ರಾಶಿ ಅನುರಾಧ ನಕ್ಷತ್ರ, ಕನ್ಯಾ ರಾಶಿ ಚಿತ್ತಾ ನಕ್ಷತ್ರ, ಮಿಥುನ ರಾಶಿ ಪುನರ್ವಸು ನಕ್ಷತ್ರ, ಕನ್ಯಾ ರಾಶಿ ಹಸ್ತ ನಕ್ಷತ್ರ. ಜೊತೆಗೆ ಈ ರಾಶಿನವರು ಖಂಡಿತವಾಗ್ಲೂ ನಿಯತ್ತಾಗಿ ನಿಮಗೆ ಕೊಟ್ಟಿರೋ ಹಣ ಸಾಲ ವಾಪಸ್ ಖಂಡಿತವಾಗ್ಲೂ ಕೊಟ್ಟೇ ಕೊಡ್ತಾರೆ. ಬ್ಯಾಂಕ್ ಲೋನ್ಗಳಾಗಿರ್ಬೋದು, ಕೈ ಸಾಲ, ಬಡ್ಡಿ ಸಾಲ ಆಗಿರ್ಬೋದು, ಸಂಘದಲ್ಲಿ ಸಾಲ ಆಗಿರ್ಬೋದು, ನಿಯತ್ತಾಗೆ ಕೊಟ್ಟಿರೋ ಹಣ ಸಾಲನ ಖಂಡಿತವಾಗ್ಲೂ ವಾಪಸ್ ಕೊಟ್ಟೇ ಕೊಡ್ತಾರೆ, ಎಸ್ಪೆಷಲಿ ಈ ರಾಶಿ ನಕ್ಷತ್ರದವರು. ಜೊತೆಗೆ ಈ ಸಿಂಹ ರಾಶಿ ಪುಬ್ಬ ನಕ್ಷತ್ರ, ಪೂರ್ವ ಪಾಲ್ಗುಣಿ ನಕ್ಷತ್ರ, ಉಬ್ಬ ನಕ್ಷತ್ರ ಅಂತೀವಿ. ಈ ಮಕರ ರಾಶಿ ಶ್ರವಣ ನಕ್ಷತ್ರದವರು. ಇವೆರಡು ರಾಶಿನವರು ಸಾಲ ರಿಟರ್ನ್ಸ್ ಕೊಡ್ತಾರೆ, ಬಟ್ ಇನ್ ಟೈಮಿಗೆ ಕೊಡಲ್ಲ, ಇನ್ ಟೈಮಿಗೆ ತೀರಿಸಲ್ಲ. ಒಟ್ಟು ಸಾಲ ತೀರಿಸ್ತಾರೆ, ಇನ್ ಟೈಮಿಗೆ ತೀರಿಸಲ್ಲ ಇವೆರಡು ರಾಶಿ ನಕ್ಷತ್ರದವರು. 100ಕ್ಕೆ 50% ಆಫ್ the people's, 100ಕ್ಕೆ 50% of the peoples, especially ಈ ರಾಶಿ ನಕ್ಷತ್ರದವರು ಕೊಟ್ಟಿರುವ ಹಣ ಸಾಲ ನಿಯತ್ತಾಗಿ ವಾಪಸ್ ಕೊಡುವ ಏಕೈಕ ರಾಶಿ ನಕ್ಷತ್ರದವರು ಅಂದರೂ ತಪ್ಪೇನಿಲ್ಲ. ಅರ್ಥ ಮಾಡ್ಕೊಳ್ಳಿ. ನೋಡಿ, ಜ್ಯೋತಿಷ್ಯಿಗಳಾಗಿ ನಾವು ಮಾರ್ಗದರ್ಶನಗಳು ಮಾಡ್ತಿರ್ತೀವಿ ಅಷ್ಟೇ. ನಾವೇನು ಜ್ಯೋತಿಷ್ಯಗಳು ದೇವರಲ್ಲ, ಪವಾಡ ಮಾಡೋರಂತೂ ಖಂಡಿತವಾಗ್ಲೂ ಅಲ್ಲ. ಅರ್ಥ ಮಾಡ್ಕೊಳ್ಳಿ. ನಿಮಗೆ ಎಷ್ಟೋ ಸರಿ ಹೇಳ್ತಿರ್ತೀನಿ, ನಿಮಗೆ ನೀವೇ ಜ್ಯೋತಿಷ್ಯಗಳಾಗ್ರಿ, ನಿಮಗೆ ನೀವೇ ಡಾಕ್ಟರ್ಸುಗಳಾಗ್ರಿ, ನಿಮಗೆ ನೀವೇ ಮೆಂಟರ್ಸುಗಳಾಗ್ರಿ.
ನಿಮಗೆ ನೀವೇ ಸೈಕ್ಯಾಟಿಸ್ಟ್ಗಳಾಗ್ರಿ, ಕಾಮನ್ ಸೆನ್ಸ್ ಇಟ್ಕೊಳ್ಳಿ, ಸಿಕ್ಸ್ತ್ ಸೆನ್ಸ್ ಆಪ್ರೇಟ್ ಮಾಡಿ, ಲೈಫ್ ಸ್ಟೈಲ್ನ ಬದಲಾವಣೆ ಮಾಡ್ಕೊಳ್ಳಿ. ಒಂದಂತೂ ಹೇಳ್ತೀನಿ, ಆರೋಗ್ಯ, ದುಡ್ಡು ಇವೆರಡು ನಮ್ಮ ಕಣ್ಣುಗಳಿದ್ದಂಗೆ. ಸರಿಯಾಗಿ ಉಳಿಸ್ಕೊಂಡು ಬೆಳೆಸ್ಕೊಂಡು ಓದಲ್ಲಿ ಮಾತ್ರ. ಎಲ್ಲಿವರೆಗೂ ಆರೋಗ್ಯ, ಎಲ್ಲಿವರೆಗೂ ದುಡ್ಡು, ಎಲ್ಲಿವರೆಗೂ ಅಧಿಕಾರ ಇರುತ್ತೋ ಭೂಮಿ ಮೇಲೆ ಆಟ. ಜೇಬಲ್ಲಿ, ಪರ್ಸಲ್ಲಿ, ವೆನಿಟಿ ಬ್ಯಾಗಲ್ಲಿ, ಕ್ಯಾಶ್ ಬಾಕ್ಸು, ಗಲ್ಲಾಪೆಟ್ಟಿಗೆ, ವ್ಯಾಪಾರ ಮಾಡುವ ಸ್ಥಳದಲ್ಲಿ, SB ಅಕೌಂಟ್ನಲ್ಲಿ, ಕರೆಂಟ್ ಅಕೌಂಟ್ನಲ್ಲಿ 500 ರೂಪಾಯಿ ನೋಟುಗಳು ಹೆಚ್ಚಾಗಿ ಇದ್ದರೆ ಖಂಡಿತವಾಗ್ಲೂ, ಜೊತೆಗೆ ಒಳ್ಳೆ ಆರೋಗ್ಯ ಇದ್ದರೆ ಗಂಡನೂ ಮಾತು ಕೇಳ್ತಾನೆ, ಹೆಂಡ್ತಿನೂ ಮಾತು ಕೇಳ್ತಾರೆ, ಮಕ್ಕಳು ಹೇಳಿದ ಮಾತು ಕೇಳ್ತಾರೆ, ತಂದೆ ತಾಯಿನೂ ಹೇಳಿದ ಮಾತು ಕೇಳ್ತಾರೆ, ಅಣ್ಣ ತಮ್ಮ ಅಕ್ಕ ತಂಗಿ ಬಂಧು ಬಳಗ ಫ್ರೆಂಡ್ಸು ಎಲ್ಲರೂ ಹೇಳಿದ ಮಾತು ಕೇಳ್ತಾರೆ. ನೀವು ಖರ್ಚು ಮಾಡ್ಬೇಕು, ಚೆನ್ನಾಗೆ ಕೊಡಿಸ್ಬೇಕು, ಕೇಳಿ ಕೇಳ್ದಂಗೆ ಖರ್ಚು ಮಾಡಿದರೆ ನೀವು ಒಳ್ಳೆಯವರಾಗ್ತೀರಾ. ಕೇಳಿ ಕೇಳಿದ್ದು ಕೊಡಿಸ್ಬೇಕು, ಕೇಳಿ ಕೇಳಿ ತಂದು ಹಾಕಬೇಕು. ಯಾಕೆ ಖರ್ಚು ಮಾಡಿದೆ, ಏನಕ್ಕೆ ಸಾಲ ಮಾಡಿದೆ ಅಂತ ಕೇಳಬಾರ್ದು. ಈ ರೀತಿ ಮಾಡ್ತಾ ಇದ್ದರೆ ಮನುಷ್ಯನಿಗೆ ಒಳ್ಳೆ ಬೆಲೆ ಗೌರವ ಎಲ್ಲರ ಮನೆಗೆ. ಹೌದು ತಾನೇ? ದುಡ್ಡಿದ್ರೇ ಇವತ್ತು ಎಲ್ಲರೂ ಬದುಕಲಿಕ್ಕೆ ಸಾಧ್ಯ. 500 ರೂಪಾಯಿ ನೋಟುಗಳಿಗೆ ಅಷ್ಟಕ್ಕೊಂದು ಶಕ್ತಿ ತಾಕತ್ತಿದೆ. ಹೇಳ್ತಿದ್ದೀನಲ್ಲ, ದೇವ್ರಿಗೆ ಒಪ್ಸೋಕ್ಕಾಗಲ್ಲ, ಜನಗಳು ಮೆಚ್ಚಕ್ಕಂತೂ ಸಾಧ್ಯನೇ ಇಲ್ಲ. ಜ್ಯೋತಿಷ್ಯಗಳಾಗಿ ನಾವು ಮಾರ್ಗದರ್ಶನಗಳು ಮಾಡ್ತಾ ಇರ್ತೀವಿ ವಿಡಿಯೋ ಮುಖಾಂತರಗಳು. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಹೊಸದಾಗಿ ವಿಡಿಯೋ ನೋಡ್ತಾ ಇದ್ದವರು, ಮೊದಲನೇ ಬಾರಿ ವಿಡಿಯೋ ನೋಡ್ತಾ ಇದ್ದವರು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೋಡಿ, ಅನಾವಶ್ಯಕವಾಗಿ ಸಾಲುಗಳು ಮಾಡ್ಕೊಳಕ್ಕೆ ಹೋಗಬೇಡಿ. ಇನ್ನೊಂದು, ಈ ರಾಶಿ ನಕ್ಷತ್ರದವರು ಕೊಟ್ಟಿರೋ ಹಣ ಸಾಲನ ನಿಯತ್ತಾಗಿ ವಾಪಸ್ ಕೊಡ್ತಾರೆ ಇವರು ಇಸ್ಕೊಂಡಿದ್ರೆ. ಅದೇ ಏನನ್ನ ಈಗ ನಾನು ಹೇಳಿರೋ ಈ ರಾಶಿ ನಕ್ಷತ್ರದವರು ಬೇರೆಯವರಿಗೇನನ್ನ ಹಣ ಸಾಲ ಕೊಟ್ಬಿಟ್ರೆ ಇವರಿಗೆ ಬೇಗ ವಾಪಸ್ ಬರಲ್ಲ. ತುಂಬ ಸರ್ಕಸ್ ಮಾಡಬೇಕಾಗುತ್ತೆ ಅವರಿಂದೇ. ಎಚ್ಚರ, ಎಚ್ಚರ, ಎಚ್ಚರ. ನಮಸ್ಕಾರ.